ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೆಡಿಪಿ ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಸಾಧನೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಕಾಂಗ್ರೆಸ್ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳುಗೆಡವಲಾಗಿದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶಾಸಕ ಶಿವರಾಮ್ ಹೆಬ್ಬಾರ್ ಕೇವಲ ವ್ಯಕ್ತಿಯಲ್ಲ, ಅವರೊಬ್ಬ ಶಕ್ತಿ: ಕೆಪಿಸಿಸಿ ಸದಸ್ಯ ವಿವೇಕ್ ಹೆಬ್ಬಾರ್. ಕೋಟೆಕೆರೆ ರಸ್ತೆಯಲ್ಲಿ ಕಳೆದ 4 ದಿನಗಳಿಂದ ಬೀದಿ ದೀಪ ಇಲ್ಲದೆ ಸಮಸ್ಯೆ ಅನುಭವಿಸುತ್ತಿರುವ ಸಾರ್ವಜನಿಕರು. ಅರ್ಹ ಫಲಾನುಭವಿಗಳಿಗೆ ಕೃಷಿ ಉಪಕರಣ ಮತ್ತು ಬಿತ್ತನೆ ಬೀಜ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮೇ 31ರಂದು ನಡೆಯಲಿರುವ ಭರತನಾಟ್ಯ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ. ಮತ್ತು ಈರ್ವರು ಆರೋಪಿ ಸಮೇತವಾಗಿ ಮೂರು ಜಾನುವಾರುಗಳನ್ನು ವಶಕ್ಕೆ ಪಡೆದುಕೊಂಡ ಪೊಲೀಸರು. ಶಿಕ್ಷಣ ಇಲಾಖೆಯಲ್ಲಿ ಉತ್ತಮ ಕೆಲಸ ಮಾಡಿರುವ ಹಿನ್ನೆಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ 60 ಸ್ಥಾನಗಳನ್ನು ಪಡೆದಿರುವ ತಾಲೂಕಿನ ವಿದ್ಯಾರ್ಥಿಗಳ ಸಾಧನೆಗೆ ಶ್ಲಾಘನೀಯ ಎಂದ ಶಾಸಕರು, ಕೃಷಿ ಇಲಾಖೆಯಲ್ಲಿ ಬೆಳೆ ವಿಮೆಗೆ ಸಂಬಂಧಿಸಿದಂತೆ ತಾಲೂಕಿನಲ್ಲಿ 11 ಮಳೆ ಮಾಪನ ಕೇಂದ್ರಗಳಿದ್ದು, ಅವುಗಳ ದುರಸ್ತಿ ಕಾರ್ಯ ಅತಿ ಶೀಘ್ರ ಆಗಬೇಕೆಂದು ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚಿಸಿದರು.
ಮೆಡಿಕಲ್ ಸರ್ಟಿಫಿಕೇಟ್ ಇಂಡಿವಿಜುವಲ್ ಕೇಸ್ ಎಲ್ಲರದ್ದು ನಾವು ಸಬ್ಮಿಟ್ ಮಾಡಿದ್ವಿ. ಈಗ ತಹಶೀಲ್ದಾರ್ ಆಫೀಸ್. ಈಗ ನಾವು ರೇವಣಕಟ್ಟ, ಸುಗಾವಿ, ಹೆಗ್ಡೆಕಟ್ಟ, ಸಾಲ್ಕಂಡ್ ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಮಾತ್ರ ಬರ್ತದೆ ಸರ್. ಎಂಡೋಸಲ್ಫಾನ್ ಕೇಸ್ 110 ಜನ ಬಂದ್ರು ಸರ್. 43 ಸರ್. 43ರಲ್ಲಿ ಒಂದು ರಿಜೆಕ್ಟ್.
ಬಟ್ ಯಾವುದೋ ಪೇಷಂಟ್ಗಳಿಗೆ ಕೊರತೆ ಆಗಿದೆ ಸರ್.
ಈಗ ಮಳೆ ಆಗುತ್ತೆ, ಈಗ ಮಕ್ಕಳೆಲ್ಲ ಸ್ಕೂಲ್ ನಾಳೆ ಶುರು ಆಗಿದೆ. ಮಕ್ಕಳು ಸ್ಕೂಲಿಗೆಲ್ಲ ಹೋಗಿ ಅವೇರ್ನೆಸ್ ಮಾಡೋಕ್ಕೆ ಡಾಕ್ಟರ್ಸ್
ಸರ್, ತಾಲೂಕು ಮೆಡಿಕಲ್ ಸರ್.
ಅವ್ರಿಗೆ ಬರ್ತದೆ. ಡಾಕ್ಟರ್ ನಿಮಗೆ ಆಯಿತು.
ಅದೇ ಸ್ಕೂಲಿಂದಲೇ ನಿಮ್ಗೆ ಬರುತ್ತಲ್ಲ ಮಕ್ಕಳಿಗೆಲ್ಲ ಸ್ವಲ್ಪ
ಹಾಂ, ಬರುತ್ತೆ ಸರ್, ಬರುತ್ತೆ.
10ರಿಂದ 10 ಎವರೇಜಲ್ಲಿದೆ ಸರ್. 200, 172ರಿಂದ 200 ತನಕ ಡೆಲಿವರಿ ಆಗುತ್ತೆ ಮಂತ್ಲಿ ಸರ್.
ಹೇಳಿ ಅವರೆಲ್ಲ ಬೆಡ್ ಎಲ್ಲ
ಇದೆ ಸರ್.
ಅದೇ ಇದು ಎಲ್ಲ ಹಾವಿಂದು ನಾಯಿದು ಇದೆಲ್ಲ.
ಹಾವಿಂದು ನಾಯಿದು ಎಲ್ಲ ಇದೆ ಸರ್. ಸರ್, ಒಂದಂತಂದರೆ ARV supplies ಸ್ವಲ್ಪ ಶಾರ್ಟೇಜ್ ಬಂದಿತ್ತು, ಅದನ್ನು.
ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಪೊಲೀಸರು ಕೂಡ ಸಚಿವರ, ಜನಪ್ರತಿನಿಧಿಗಳ ಹಾಗೂ ಕಾಂಗ್ರೆಸ್ ಪಕ್ಷದ ಕೆಲವು ಪುಡಾರಿಗಳ ಅಣತೆಯಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ ಹಲ್ಲೆ ಮಾಡುವ ಪ್ರಸಂಗಗಳು ನಡೆಯುತ್ತಿದ್ದು, ಇದಕ್ಕೆ ಪೊಲೀಸರ ಅಸಹಾಯಕತೆಯೇ ಮುಖ್ಯ ಕಾರಣ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅಪರಾಧಿಗಳಿಗೆ ಇದು ನಮ್ಮ ಸರ್ಕಾರ ಅಂತ ಅನಿಸುವಂತೆ ನಡ್ಕೊಳ್ತಾ ಇದೆ, ನಡ್ಕೊಂಡಿದೆ. ಯಾರು ಅಪರಾಧಿ ಮನಸ್ಥಿತಿಯವರು ಇದಾರಲ್ಲ, ಅವರಿಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಅನ್ಸ್ಬಿಟ್ಟಿದೆ. ಹಾಗಾಗಿ ಈ ರೀತಿಯ ಅಪರಾಧಿ ಕೃತ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಪೊಲೀಸ್ ಇಲಾಖೆಯವರು ಅಸಹಾಯಕರಾಗಿದ್ದಾರೆ. ಅವರಿಗೆ ಅದೇ ಅವ್ರ ಗೃಹ ಮಂತ್ರಿಗಳೇ ಸ್ವತಃ ತನಿಖೆ ಎದುರಿಸ್ತಿರುವಾಗ, ರಾಜ್ಯ ಸರ್ಕಾರದಲ್ಲಿ ಇರುವಂತ ಮಂತ್ರಿಗಳಿಗೆ ಎಂತೆಂತ ಅಪರಾಧದ ಪ್ರಕರಣದಲ್ಲಿ ಇರೋದನ್ನ ನೋಡಿದಾಗ, ಅವರ ಒತ್ತಡದಿಂದ ಮಂತ್ರಿಗಳ ಇಲ್ಲಿ ಪೊಲೀಸ್ ಇಲಾಖೆಯು ಸಹ ರಾಜ್ಯದಿಂದ ಹಿಡಿದು ಇಲ್ಲಿ ತನಕ ಏನೂ ಮಾಡದೇ ಇರುವಂತಹ ಅಸಹಾಯಕ ಸ್ಥಿತಿ ಇದೆ. ನಾನು ನಮ್ಮ ಜಿಲ್ಲೆಯದನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಪೊಲೀಸ್ ಇಲಾಖೆಯವರು ಕಾಂಗ್ರೆಸ್ ಪಕ್ಷದ ಆಯ್ಕೆಯಾದ ಮಂತ್ರಿಗಳ ಅಥವಾ ಜನಪ್ರತಿನಿಧಿಗಳ ಅಥವಾ ಕಾಂಗ್ರೆಸ್ ಪಕ್ಷದ ಪುಡಾರಿಗಳು ಯಾರಿದ್ದಾರೋ, ಪದಾಧಿಕಾರಿಗಳು ಅವರು ಇವರು ಅಂತ ಅವರ ಒತ್ತಡದಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾಳೆ ನಿಮಗೆ ಅಪಾಯದ ಸಂಕೇತ ಸಿಕ್ಕಿದೆ. ಪೊಲೀಸರನ್ನ ಹಿಡ್ಕೊಂಡು ಹೊಡಿತಿದ್ದಾರೆ, ಫಾರೆಸ್ಟ್ ದವ್ರನ್ನ ಹಿಡ್ಕೊಂಡು ಹೊಡಿತಿದ್ದಾರೆ, ಕೇಸೇ ಆಗುದಿಲ್ಲ. ಕೇಸ್ ಆದ್ರೂ ಅದು ಮುಂದೆ ಎಲ್ಲೂ ಹೋಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಅನ್ನೋದು ಇಡೀ ಜಿಲ್ಲೆಯ ದೃಷ್ಟಿಯಿಂದ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದು ಗಂಭೀರ ಸ್ವರೂಪ ತೆಗೆದುಕೊಂಡು ಹೋಗ್ತಾ ಇದೆ. ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಪೊಲೀಸ್ ಇಲಾಖೆ ತನ್ನ ಕೆಲಸವನ್ನ ನಿಷ್ಪಕ್ಷಪಾತವಾಗಿ ಮಾಡೋದಕ್ಕೆ ರಾಜಕೀಯ ಒತ್ತಡದಿಂದಾಗಿ ಅವರು ಅಸಹಾಯಕರಾಗಿದ್ದಾರೆ ಅನ್ನೋ ಸಂಕೇತ ಸಿಗ್ತಾ ಇದೆ. ನಾನು ಪೊಲೀಸ್ ಇಲಾಖೆಗೆ, ಜಿಲ್ಲಾ ಆಡಳಿತಕ್ಕೆ ನಿಷ್ಪಕ್ಷಪಾತವಾಗಿ ಜನರ ಜೀವ ರಕ್ಷಣೆಯ ದೃಷ್ಟಿಯಿಂದ, ಜನರ ಆಸ್ತಿಪಾಸ್ತಿ ರಕ್ಷಣೆಯ ದೃಷ್ಟಿಯಿಂದ, ನಮ್ಮ ಗೋವುಗಳ ಸಂರಕ್ಷಣೆಯ ದೃಷ್ಟಿಯಿಂದ ಬಿಗುವಾದ ಕ್ರಮವನ್ನ ತೆಗೆದುಕೊಳ್ಬೇಕು, ಯಾವುದೇ ಒತ್ತಡಕ್ಕೆ ಮಣಿಬಾರದು ಅಂತ ಆಗ್ರಹಿಸ್ತೇನೆ. ಮತ್ತು ಪೊಲೀಸ್ ವ್ಯವಸ್ಥೆ ಮೊದಲೆಲ್ಲ ಇತ್ತು, ಬೀಟ್ ವ್ಯವಸ್ಥೆ ಇತ್ತು, ನಿಮ್ಗೆಲ್ಲ ಗೊತ್ತಿದೆ. ನಮ್ಮ ಅದೇ ರೀತಿ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು. ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಕೇವಲ ವ್ಯಕ್ತಿಯಲ್ಲ, ಅವರೊಂದು ಜನಸಾಮಾನ್ಯರ ಶಕ್ತಿ. ಕೆಪಿಸಿಸಿ ಸದಸ್ಯರಾಗಿರುವ ವಿವೇಕ್ ಹೆಬ್ಬಾರ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಜನಸಾಮಾನ್ಯರ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರನ್ನು ಭಾರತೀಯ ಜನತಾ ಪಕ್ಷವು ಉಚ್ಚಾಟಿಸಿರುವ ಕುರಿತು ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಮಾಡಿರುವ ಅನ್ಯಾಯದ ಬಗ್ಗೆ ವಿವರಿಸಿದ್ದು ಹಾಗೂ ಶಾಸಕರ ಉಚ್ಚಾಟನೆಯಿಂದ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಶಕ್ತಿ ಬಂದಿದೆ ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಅವ್ರ ಜೊತೆಗೆ ಒಡನಾಟ ಹೊಂದಿದವನಾಗಿ, ಕ್ಷೇತ್ರದ ಜನತೆಯಲ್ಲಿ ನಿರಂತರ ಸಂಪರ್ಕ ಹೊಂದಂತ ಸಹಸ್ರಾರು ಕಾರ್ಯಕರ್ತರ ಜೊತೆ ನಿಕಟವಾಗಿ ಕೆಲಸ ಮಾಡಿದಂತಕ್ಕಾಗಿ ಕೆಲವೊಂದೆರಡು ವಿಷಯಗಳನ್ನ ಹೇಳಬೇಕಂತ ಅತ್ಯಂತ ಅವಶ್ಯಕ ಎನಿಸ್ತಾ ಇದೆ. ಮೊದಲನೇದಾಗಿ ಶಿವರಾಮ್ ಹೆಬ್ಬಾರ್ ಅವರು ಯಾಕೆ ಪಕ್ಷದಿಂದ ದೂರವಾಗಬೇಕಾಯ್ತು, ಅವ್ರನ್ನ ಚುನಾವಣಾ ಸಂದರ್ಭದಲ್ಲಿ ಅವ್ರನ್ನ ಸೋಲಿಸಲೇಬೇಕು ಅಂತ ದೃಷ್ಟಿಯಿಂದ ಯಾವ ರೀತಿಯಲ್ಲಿ ಬಿಜೆಪಿ ಪಕ್ಷನೇ ಕೆಲವು ಮುಖಂಡರು ಎದುರು ನಿಂತು ಅವ್ರನ್ನ ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರು ಅನ್ನೋದು ಇಡೀ ಕ್ಷೇತ್ರ ಜನತೆ ಕಾರ್ಯಕರ್ತರಿಗೆ ಗೊತ್ತಿರುವಂತ ವಿಚಾರ. ನಾನು ಬಿಜೆಪಿಯಲ್ಲಿ ಇದ್ದಾಗೂ ಕೂಡ ನಮ್ಮ ತಂದೆಯವ್ರ ಜೊತೆ ಸೇರಿ ಹಲವಾರು ನಾಯಕರಿಗೆ ಹೇಳಿದಾಗೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ತಗೊಳ್ಳುವಂತಹ ಕೆಲಸಗಳಾಗಿಲ್ಲ. ಬದಲಾಗಿ ಏನ್ ಯಾರು ಮೋಸ ಮಾಡಿದಾರೋ ಅವ್ರನ್ನೇ ಪಕ್ಷದಲ್ಲಿ ಇನ್ನಷ್ಟು ಹೆಚ್ಚು ಅವರಿಗೆ ಹುದ್ದೆಯನ್ನು ಕೊಡುವಂತ ಕೆಲಸಗಳನ್ನಾಯ್ತು. ಏನೋ ಸಂಗತಿಗಳಿಂದ ಮೊನ್ನೆನೊಂದು ಪಕ್ಷದ ಚಟುವಟಿಕೆಗಳಿಂದ ಬಹಳ ದೂರನೇ ಅವರು ಒಡೆದರು. ಶಿವರಾಮ್ ಹೆಬ್ಬಾರ್ ಅಂದ್ರೆ ಕೇವಲ ಒಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಪಕ್ಷಾತೀತವಾಗಿ ಶಿವರಾಮ್ ಹೆಬ್ಬಾರ್ ಅವರದೇ ಅಂತ ಸಹಸ್ರಾರು ಅಭಿಮಾನಿಗಳ ಪಡೆ ಇದೆ. ಆ ಕಾರಣದಿಂದ ಅವರೆಲ್ಲರ ಆಶೀರ್ವಾದದಿಂದ, ಕ್ಷೇತ್ರ ಜನತೆಯ ಆಶೀರ್ವಾದದಿಂದ ಶಿವರಾಮ್ ಹೆಬ್ಬಾರ್ ಅವರು ಈ ಕ್ಷೇತ್ರವನ್ನ 4 ಬಾರಿ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಇವತ್ತಿನ ಉಚ್ಚಾಟನೆ ಸಹಸ್ರಾರು ಶಿವರಾಮ್ ಹೆಬ್ಬಾರ್ಗಳ ಬೆಂಬಲಿಗರಲ್ಲಿ, ಅವರ ಅಭಿಮಾನಿಗಳಲ್ಲಿ, ಹೆಬ್ಬಾರ್ ಪರಿವಾರಕ್ಕೆ ಬಹಳಷ್ಟು ಸಂತಸವನ್ನು ತಂದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಅವರ ಇದ್ದ ಕಡೆನೂ ಕೂಡ ಸರಿಯಾದ ರೀತಿಯಲ್ಲಿ ಅವರಿಗೂ ಮನಸ್ಸಿರ್ಲಿಲ್ಲ, ಪಕ್ಷನೂ ಸರಿಯಾಗಿ ನಡೆಸ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಒಂದು ಹೆಜ್ಜೆನ ಎಷ್ಟೋ ದಿವಸದಿಂದನೇ ಅವ್ರು ಹೊರಗಿಟ್ಟರು ಅಂತ ಇಡೀ ಕ್ಷೇತ್ರಾದ್ಯಂತ ರಾಜ್ಯ ಅಂತ ಗೊತ್ತಿರೋ ವಿಚಾರಣೆ. ಇವತ್ತು ಆ ದಾರಿಯನ್ನು ಅತ್ಯಂತ ಸುಗಮ ಮಾಡಿಕೊಟ್ಟಿದ್ದಾರೆ ಅಂತ ಬಿಜೆಪಿಯವರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಒಂದ್ ರೀತಿಯಲ್ಲಿ ಅವರಿಗೆ ಅಭಿನಂದನೆ ಹೇಳಿದ್ರು ಕೂಡ ತಪ್ಪಲ್ಲ. ವಿಶೇಷವಾಗಿ ಇನ್ನ ನಮ್ಮ ಕಾಂಗ್ರೆಸ್ಸಿಗೆ ನಮ್ಮ ಜೊತೆ ಸೇರ್ಪಡೆ ಆಗದಿರಂತ ಇನ್ನ ಸಹಸ್ರಾರು ಬೆಂಬಲಿಗರು ಅವ್ರ ಜೊತೆ ಗುರುತಿಸ್ಕೊಂಡವರಿದ್ದಾರೆ. ಬಿಜೆಪಿ ಅಂತ ಗುರುತಿಸ್ಕೊಂಡಿಲ್ಲ, ಶಿವರಾಮ್ ಹೆಬ್ಬಾರ್ ಅಭಿಮಾನಿಗಳು ಅಂತ ಗುರುತಿಸ್ಕೊಂಡವರಿದ್ದಾರೆ. ಅವರೆಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಇವತ್ತು ನಿರಾಳರಾಗಿದ್ದಾರೆ. ಇದನ್ನ ಬಹಳಷ್ಟು ದಿವಸಗಳ ಮೊದಲೇ ನಾವೆಲ್ಲ ಅಪೇಕ್ಷೆ ಮಾಡ್ತಾ ಇದ್ವಿ. ಒಂದು ರೀತಿಯಲ್ಲಿ ಇವತ್ತು ಅವರ ಉಚ್ಚಾಟನೆ ಅವರನ್ನು ನಿರಾಳವನ್ನು ಮಾಡಿದೆ, ಅವರ ಬೆಂಬಲಿಗರು ನಿರಾಳವಾಗಿ ಮಾಡಿದೆ.
ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಲಿಕ್ಕೆ, ಬೆಳೀಲಿಕ್ಕೆ ಇವತ್ತಿನ ಘಟನೆ ಇನ್ನಷ್ಟು ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣ ಮಾಡಲಿದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಎಂದಿನಂತೆ ಶಿವರಾಮ್ ಹೆಬ್ಬಾರ್ ಯಾವತ್ತೂ ಕೂಡ ಕ್ಷೇತ್ರದ ಜನರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ಮತ್ತು ಸಹಸ್ರಾರು ಅಭಿಮಾನಿಗಳ ಜೊತೆಗೆ ಕ್ಷೇತ್ರದ ಕೆಲಸಗಳಲ್ಲಿ ಕಟಿಬದ್ಧರಾಗಿ ಜನತೆ ಸಲುವಾಗಿ ಕೆಲಸ ಮಾಡುವಂಥದ್ದು ಮುಂದುವರಿಯುತ್ತೆ. ಇನ್ನಷ್ಟು ಹೆಚ್ಚು ಶಕ್ತಿ, ಇನ್ನಷ್ಟು ಹೆಚ್ಚು ಯುಕ್ತಿಯಿಂದ ಅವರು ಕೆಲಸ ಮಾಡ್ತಾರೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಎಲ್ಲರಿಗೂ ನಮಸ್ಕಾರ. ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿರ್ಸಿಯ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಕೃಷಿ ಇಲಾಖೆಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಅರ್ಹ ಫಲಾನುಭವಿಗಳಿಗೆ ಕೃಷಿ ಉಪಕರಣ ಹಾಗೂ ಬಿತ್ತನೆ ಬೀಜಗಳನ್ನು ವಿತರಿಸಿದರು. ಈ ಉಪಕರಣವು ರೈತರ ಕೃಷಿಗಳ ಚಟುವಟಿಕೆಗಳಿಗೆ ಉತ್ತೇಜನ ನೀಡಿ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಗುರಿ ಹೊಂದಿದೆ ಎಂದು ತಿಳಿಸಿದರು. ಸಿರ್ಸಿ ಕೋಟೆಕೆರೆ ಮುಂಭಾಗದ ರಸ್ತೆಯಲ್ಲಿ ಕಳೆದ 4 ದಿನಗಳಿಂದ ಬೀದಿ ದೀಪ ಇಲ್ಲದೆ ಸಾರ್ವಜನಿಕರಿಗೆ ಸಮಸ್ಯೆಯಾಗುತ್ತಿದ್ದು, ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಸ್ಪಂದಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಬರುತ್ತೆ ಕೋಟಗಿರಿ ಅಪೋಸಿಟ್. ಈ ಸೈಡ್ ನೋಡಿ, ಬೀದಿ ದೀಪಗಳನ್ನು ಕರೆಕ್ಟ್ ಆಗಿದೆ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಆ ಸೈಡ್ ಇಲ್ಲಿ ಈ ಲೈನ್ ಯಾವುದೂ ಇಲ್ಲ. ಇಲ್ಲಿ ಕತ್ಲ ಇರೋ ಕಾರಣ ಈ ಗಾಡಿ ಲೈಟ್ಗಳನ್ನು ಬಿಡಬೇಕು. ಬಿಟ್ಟು ಮತ್ತೆ ಕತ್ಲ ಜನರಿಗೆ ಹೋಗೋ ಬರೋ ದಾರಿ ಅವರಿಗೆ ತೊಂದರೆ ಆಗುತ್ತೆ ನಡ್ಕೊಂಡು ಹೋದವರಿಗೆ. ಆದಷ್ಟು ಬೇಗ ಎಸ್ಕಾಂ ಕೆಬಿ ಅವರಿಗೆ ವಿನಂತಿ, ಇದು ಆದಷ್ಟು ಬೇಗ ಈ ಲೈಟ್ಗಳನ್ನು ಹಾಕಬೇಕು. ನಾಲ್ಕನೇ ದಿವಸ ಇವತ್ತಿಗೆ ಆಫ್ ಆಗಿ 3 ದಿವಸ ಆಯ್ತು ನಾನು ನೋಡಿ, ಇವತ್ತಿಗೆ ನಾಲ್ಕನೇ ದಿವಸ ಯಾರು ಬಂದು ಇದ್ರ ಬಗ್ಗೆ ಕಾಳಜಿಯನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ಇದರಿಂದ ಸಮಸ್ಯೆ ಜನರಿಗೆ ಬರೋದು. ಆದಷ್ಟು ಬೇಗ ಬಂದು ಈ ಲೈಟ್ಗಳನ್ನು ಹಾಕ್ಬೇಕಂತ ವಿನಂತಿ. ಇದು ಏನ್ ಪ್ರಾಬ್ಲಮ್ ಅಂತ ನೀವೇ ನೋಡ್ಬೇಕು ಬಂದು, ಯಾಕಂದ್ರೆ ಜನರಿಗೆಲ್ಲ ಈಗ ಬಹಳ ತೊಂದರೆ ಆಗ್ತಾ ಇದೆ. ನಮಸ್ಕಾರ.
ನಾಡದೇವಿ ಜನಪರ ವೇದಿಕೆ ನಡೆಸುತ್ತಿರುವ ಭರತನಾಟ್ಯ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ಮತ್ತು ಸನ್ಮಾನ ಕಾರ್ಯಕ್ರಮ 31ರಂದು ಶನಿವಾರ ಮಧ್ಯಾಹ್ನ 3:30ಕ್ಕೆ ಶ್ರೀ ಗಂಗಾಂಬಿಕಾ ದೇವಾಲಯದ ಸಭಾಭವನದಲ್ಲಿ ನಡೆಯಲಿದೆ ಎಂದು ನಾಡದೇವಿ ಜನಪರ ವೇದಿಕೆಯ ಅಧ್ಯಕ್ಷ ಅನಿಲ್ ಕೊಟ್ಟಾರಿ ತಿಳಿಸಿದರು. ಅವರು ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ಈ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದ ಭೂಮಿಕಾ ಒಕ್ಕಲಿಗ ಮತ್ತು ದೀಕ್ಷಾ ಗೌಡ ಅವರಿಗೆ ಸನ್ಮಾನ ಕಾರ್ಯಕ್ರಮ, ಮಕ್ಕಳಿಂದ ಭರತನಾಟ್ಯ ಪ್ರದರ್ಶನ ಹಾಗೂ ಮಹಿಳೆಯರಿಂದ ಕೋಲಾಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಲಾಗಿದೆ.
ನಮಸ್ಕಾರ. ನಾಡದೇವಿ ಜನಪರ ವೇದಿಕೆ ನಮ್ಮ ಸಂಘದ ವತಿಯಿಂದ ಈ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದ್ವಿ, ಭರತನಾಟ್ಯ ಬೇಸಿಗೆ ಶಿಬಿರವನ್ನು. ಈ ಬೇಸಿಗೆ ಶಿಬಿರವು ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ನಡೀತು. ಹಾಗೆ ಈ ಕಾರ್ಯಕ್ರಮವನ್ನು, ಸಮಾರೋಪ ಕಾರ್ಯಕ್ರಮವನ್ನು ಇದೇ ಬರುವ 31/5/2025 ಶನಿವಾರ 3:30ಕ್ಕೆ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಗಂಗಾಂಬಿಕಾ ದೇವಸ್ಥಾನದ ಸಭಾಭವನದಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ಇದೆ. ಈ ಸನ್ಮಾನವನ್ನು ನಾವು SSLCಯಲ್ಲಿ ಉತ್ತೀರ್ಣಗೊಂಡ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಹಾಗೂ ಸ್ಥಾನ ಗಳಿಸಿದಂಥ ಭೂಮಿಕಾ ಒಕ್ಕಲಿಗ ಹಾಗೂ ದೀಕ್ಷಾ ಗೌಡ ಇವರಿಗೆ ಸನ್ಮಾನ ಇದೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಮೆಚ್ಚಿನ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ಟಿ ನಾಯ್ಕ್ ಅವರು ಬರ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ವಸಂತ್ ಎಲ್ ನಾಯ್ಕ್ ಮನ್ಮನೆ ಇವರು ಇರ್ತಾರೆ. ಹಾಗೆಯೇ AG Naik Lions ಕ್ಲಬ್ನ ಅಧ್ಯಕ್ಷರು ಸಿದ್ದಾಪುರ, ಹಾಗೆಯೇ GT Naik ವಕೀಲರು ಕಾರವಾರ, ಹಾಗೆಯೇ BG Naik ನಿವೃತ್ತ ನ್ಯಾಯವಾದಿಗಳು, ಹಾಗೆಯೇ ಶೋಭಾ ನಾಯ್ಕ್ ಸಿರ್ಸಿ ಶ್ರೀಶಕ್ತಿ ಸಂಘಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರು, ಹಾಗೆಯೇ ತನುಜಾ ರಂಗಸ್ವಾಮಿ ಗೌಡ ನಮ್ಮ ನಾಡದೇವಿ ಜನಪರ ವೇದಿಕೆಯ ಮಹಿಳಾ ಜಿಲ್ಲಾಧ್ಯಕ್ಷರು, ಹಾಗೆ ಜ್ಯೋತಿ ಪಾಟೀಲ್ ಸಿರ್ಸಿ ಇವರು ಕೂಡ ಇರ್ತಾರೆ. ಹಾಗೆ ರಾಜೇಶ್ ನಾಯ್ಕ್ ಕತ್ತಿ ಸಾಮಾಜಿಕ ಮುಖಂಡರು, ಹಾಗೆ ದಿವಾಕರ್ ನಾಯ್ಕ್ ಸಂಕಂಡ ಪತ್ರಕರ್ತರು ಇವರು ಕೂಡ ನಮ್ಮ ಮಾರ್ಗದರ್ಶಕರಾಗಿರ್ತಾರೆ. ಹಾಗೆ ಗಂಗಾಂಬಿಕಾ ದೇವಸ್ಥಾನದ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್, ನಾಗರಾಜ್ ಕಂಬಿಗ ಅವರು ಇರ್ತಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮ ಭರತನಾಟ್ಯ ತರಬೇತಿಯನ್ನು ಕೊಟ್ಟಂಥ ಶಿಕ್ಷಕರಾದಂಥ ಆರ್ ಸವಿತಾ ಮೇಡಮ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಅವರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮವೂ ಕೂಡ ಇದೆ. ಈ ಕಾರ್ಯಕ್ರಮಕ್ಕೆ ಹಾಗೆಯೇ ಮಹಿಳೆಯರಿಂದ ಕೋಲಾಟ ಕಾರ್ಯಕ್ರಮ ಇದೆ. ಹಾಗೆ ಇದೆಲ್ಲ ಕಾರ್ಯಕ್ರಮಗಳಿಗೂ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಸಿರ್ಸಿಯ ನೀಲಿಕಣಿ ಬಳಿ ವಾಹನವೊಂದರಲ್ಲಿ ಹಿಂಸಾತ್ಮಕವಾಗಿ ಜಾನುವಾರುಗಳನ್ನು ತುಂಬಿ ಸಾಗಿಸುತ್ತಿದ್ದ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸದ್ದಾಂ ಹುಸೇನ್ ಕತುಬ್ ಸಾಬ್ ತಹಶೀಲ್ದಾರ್ ಹಾಗೂ ಆನಂದರಾಮಪ್ಪ ಜೋಗಿಸ್ ಎಂಬಾತರನ್ನು ವಾಹನ ಸಮೇತರಾಗಿ ಬಂಧಿಸಿ ವಾಹನದಲ್ಲಿದ್ದ ಸುಮಾರು 1.5 ಲಕ್ಷ ರೂಪಾಯಿ ಬೆಲೆಯ ಮೂರು ಹಸುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ನಗರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿಗಳು ರಾಮದುರ್ಗದಲ್ಲಿ ಹಸುಗಳನ್ನು ಖರೀದಿಸಿ ಆ ಹಸುಗಳನ್ನು ವಾಹನದಲ್ಲಿ ಹಿಂಸಾತ್ಮಕ ರೀತಿಯಲ್ಲಿ ಭಟ್ಕಳಕ್ಕೆ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ನಗರ ಠಾಣೆ ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿದ್ದಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.